Hello, welcome to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆನ ಯಾವ ರೀತಿ ನಮ್ಮನೇಲಿ ಮತ್ತು ನನ್ನ ತಂಗಿಯ ಮನೇಲಿ ಆಚರಿಸ್ತೋ ಅಂತ ತೋರಿಸ್ತೀನಿ. ಮತ್ತು ಈ ಪಿತೃಪಕ್ಷದ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತೋ ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ಬನ್ನಿ. ಆ್ಯಕ್ಚುಲಿ ಈ ಪಿತೃಪಕ್ಷ ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿದ್ರೂ ನಾನು ಒಂದ್ಸರಿ ಹೇಳ್ತೀನಿ. ಪಿತೃ ಅಂದರೆ ನಮ್ಮ ಪೂರ್ವಜರು, ಅಂದರೆ ನಮ್ಮ ತಾತ, ಅಜ್ಜಿ, ಅತ್ತೆ, ಮಾವ, ಅಪ್ಪ, ಅಮ್ಮ, ಅಂದರೆ ಹಿರಿಯರು. ಪಕ್ಷ ಅಂದರೆ ಹದಿನಾರು ದಿನಗಳ ಅವಧಿ. ಸೊ ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಜರಿಗೆ ಸಮರ್ಪಿಸಲಾದ ಹದಿನಾರು ದಿನಗಳ ವಿಶೇಷ ಸಮಯ. ಸೊ ಈ ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಜರನ್ನು ಸ್ಮರಿಸಿ ಅವರಿಗೆ ಶ್ರಾದ್ದ ಮಾಡುವ ಅವಧಿನೇ ಈ ಪಿತೃಪಕ್ಷ ಅಂತ ಕರೆಯೋದು. ಇದನ್ನು ಯಾವಾಗ ಆಚರಿಸ್ತಾರೆ ಅಂದರೆ ಹಿಂದೂ ಚಂದ್ರಮಾನದ ಪ್ರಕಾರ ಭಾದ್ರಪದ ಮಾಸದ ಹುಣ್ಣಿಮೆಯ ನಂತರದಿಂದ ಅಮಾವಾಸ್ಯೆಯವರೆಗೆ ಈ ಪಿತೃಪಕ್ಷವನ್ನು ಆಚರಿಸ್ತಾರೆ. ಕೊನೆಯ ದಿನವನ್ನು ಮಹಾಲಯ ಅಮಾವಾಸ್ಯೆ ಅಂತ ಕರೀತಾರೆ. ಅಂದರೆ ಸುಮಾರು ಹದಿನೈದು ದಿನಗಳ ಕಾಲ ಈ ಆಚರಣೆ ನಡೆಯುತ್ತೆ. ಇದಕ್ಕೆ ಒಂದು ಪೌರಾಣಿಕ ಕಥೆ ಇದೆ. ಅದೇನೆಂದರೆ, ಮಹಾಭಾರತದ ಕರ್ಣ ನಮ್ಮೆಲ್ರಿಗೂ ಗೊತ್ತು. ಕರ್ಣ ಬದುಕಿರುವಾಗ ದಾನಶೂರ ಅಂತಲೇ ಹೆಸರಾದವರು. ಅವರು ಬದುಕಿರುವಾಗ ಬಡವರಿಗೆ ಭೂಮಿ, ಬಂಗಾರ, ಆಭರಣ ಎಲ್ಲವನ್ನು ಬಡವರಿಗೆ ದಾನವಾಗಿ ಕೊಟ್ಟಿರ್ತಾರೆ. ಆದರೆ ಪೂರ್ವಜರಿಗೆ ಶ್ರಾದ್ದ ಅಥವಾ ಪಿಂಡದಾನ ಮಾಡಿರಲಿಲ್ಲ. ಅವರ ಮರಣದ ನಂತರ ಸ್ವರ್ಗದಲ್ಲಿ ಅವರಿಗೆ ಅನ್ನ ಸಿಗದೆ ಕೇವಲ ಬಂಗಾರದ ಆಹಾರ ಸಿಗುತ್ತೆ. ಆಗ ಕರ್ಣ ದೇವತೆಗಳ ಬಳಿ ಕೇಳಿದಾಗ ಅವನು ತನ್ನ ಜೀವನದಲ್ಲಿ ಬಹಳ ದಾನ ಮಾಡಿದರೂ ತನ್ನ ಪಿತೃಗಳಿಗೆ ಎಂದಿಗೂ ಅನ್ನದಾನ ಮಾಡಿಲ್ಲವೆಂದು ತಿಳಿದುಕೊಂಡ. ಆ ಸಮಯದಲ್ಲಿ ಕರ್ಣನು ಮತ್ತೆ ಭೂಮಿಗೆ ಬಂದು ತನ್ನ ಪಿತೃಗಳಿಗೆ ಶ್ರಾದ್ದ ಮಾಡ್ತಾನೆ. ಸೊ ಈ ಕಾರಣದಿಂದಲೇ ಪಿತೃಪಕ್ಷ ಆಚರಣೆ ಪ್ರಾರಂಭವಾಯಿತು. ಸೊ ಇಷ್ಟು ಪೌರಾಣಿಕ ಕಥೆ ಇದೆ ಇದ್ರ ಹಿಂದೆ. ಈ ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡುವುದರಿಂದ ಪೂರ್ವಜರ ಆಶೀರ್ವಾದ ನಮಗೆ ದೊರೆಯುತ್ತದೆ. ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ಮತ್ತು ಸಂತಾನ ಸುಖ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಶ್ರಾದ್ದ ಮಾಡದೇ ಇದ್ದರೆ ಪಿತೃದೋಷ ಉಂಟಾಗಬಹುದು ಎಂದು ಶಾಸ್ತ್ರ ಹೇಳುತ್ತದೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಪಿತೃಗಳಿಗೆ ತರ್ಪಣ ಮಾಡಿದರೆ ಅವರು ಸಂತೃಪ್ತರಾಗಿ ತಮ್ಮ ಸಂತತಿಗೆ ಆಶೀರ್ವದಿಸುತ್ತಾರೆ. ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ನಮ್ಮ ಪೂರ್ವಜರನ್ನು ಸ್ಮರಿಸುವ ಕೃತಜ್ಞತೆಯ ಕಾರ್ಯ. ಜಾಸ್ತಿ ಜನ ಎಲ್ಲರೂ ಆಚರಿಸೋದು ಮಹಾಲಯ ಅಮಾವಾಸ್ಯೆ ದಿನನೇ ಈ ಪಿತೃಪಕ್ಷ ಮಾಡೋದು. ಈ ಪಿತೃಪಕ್ಷವನ್ನು ಕೆಲವರು ಅಮಾವಾಸ್ಯೆಗಿಂತ ಮುಂಚೆನೇ ಮಾಡ್ತಾರೆ, ಸುಮಾರು ಜನರು ಅಮಾವಾಸ್ಯೆ ಆದ್ಮೇಲೆ ಮಾಡ್ತಾರೆ, ಇನ್ನು ಕೆಲವರು ಅಮಾವಾಸ್ಯೆ ದಿನನೇ ಮಾಡ್ತಾರೆ. ಆ್ಯಕ್ಚುಲಿ ಈ ಪಿತೃಪಕ್ಷವನ್ನು ಮಹಾಲಯ ಅಮಾವಾಸ್ಯೆಯ ದಿನದವರೆಗೂ ಮಾತ್ರ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಪಿತೃಗಳಿಗೆ ತರ್ಪಣ, ಪಿಂಡ ಪ್ರದಾನ, ಶ್ರಾದ್ದ ಎಲ್ಲ ಕಾರ್ಯಗಳು ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆಗೆ ಮುಕ್ತಾಯಗೊಳ್ಳುತ್ತದೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ನನ್ನ ತಂಗಿ ಮನೆಯಲ್ಲಿ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಅವ್ರು ನಮಗೆ ಕರೆಯಲ್ವಲ್ಲ.
ಒಳಗಡೆ ಕಲ್ಲಿ ಕೊಡ ಮಾಡ್ತಾರ.
ಗಾಡಿ ಹಾಕೋದು ಬ್ರಿಡ್ಜ್ ಪಕ್ಕ.
ಅಲ್ಲಿ ಮಾಡ್ತಾ ಇದ್ರು.
ಸುಮ್ಮನೆ ಮಾಡ್ತಾ ಇರ್ತಾರೆ ಅಲ್ಲಿ.
ಆ, ತೆಂಗಿಂದು
ತೆಂಗಿಂದು ಗಿಡನೇ ಬಂದ್ಬಿಟ್ಟಿರ್ತದೆ.
ತೆಂಗಿನ ಗಿಡನೇ ಇಟ್ಕೊಬಿಟ್ಟಿರ್ತಾರೆ. ಇವಾಗ ಮಾಡ್ತಾ ಇಲ್ಲ, ಏನ್ ಆಗಿಲ್ವೇನೋ.
ದಡಮ್ಮ ನೋಡು, ಫೋಟೋ ಹೊಡಿತಾಳಂತಾನೆ ಏನೋ ಮಾಡ್ತಿರೋದು ಇವಾಗ.
ಇದು ಕರೆಕ್ಟಾಗಿ ನಿಜವಾಗ್ಲೂ ಇದು ಹಳದಿ ಪೌಡರ್ ಅಂತ ನೋಡ್ತಾ ಇದ್ದೀನಿ. ಹಳದಿ.
ನೋಡಿದ್ರಲ್ಲ ಎಲ್ಲರೂ ಎಷ್ಟು ಜಾಲಿಯಾಗಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಡುಗೆ ಮಾಡ್ತಾ ಇದ್ದಾರೆ ಅಂತ. ನಾನು ಆಗಲೇ ಹೇಳ್ತಿದ್ನಲ್ಲ, ಈ ಪಿತೃಪಕ್ಷವನ್ನು ಮಹಾಲಯ ಅಮಾವಾಸ್ಯೆಯ ದಿನದವರೆಗೂ ಮಾತ್ರ ಮಾಡಬೇಕು. ಅಂದರೆ ಪಿತೃಗಳಿಗೆ ತರ್ಪಣ, ಪಿಂಡ ಪ್ರದಾನ, ಶ್ರಾದ್ದ ಎಲ್ಲ ಕಾರ್ಯಗಳು ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆಗೆ ಮುಕ್ತಾಯವಾಗುತ್ತದೆ. ಅದಾದ ಮೇಲೆ ಪಿತೃಪಕ್ಷದ ವಿಧಿಗಳನ್ನು ಮಾಡಬಾರದು ಅಂತ ಶಾಸ್ತ್ರ ಇರೋದು. ಬಟ್ ಅಮಾವಾಸ್ಯೆ ಆದಮೇಲೂ ಕೆಲವರು ಆಚರಿಸ್ತಾರೆ. ಯಾಕಂದರೆ ಅವರ ಪೂರ್ವಜರು ಯಾವ ಥರ ನಡ್ಸ್ಕೊಂಡು ಬಂದಿರ್ತಾರೋ ಆ ಥರ ಅವರು ಕೂಡ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡಬಾರ್ದು ಅಂತ ಹೇಳ್ತಾರೆ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಪಿತೃಪಕ್ಷ ಕಾಲ ದೇವರಿಗಲ್ಲ, ಪಿತೃಗಳಿಗಾಗಿ ಮೀಸಲು ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಪಿತೃಗಳನ್ನು ತೃಪ್ತಿಪಡಿಸಿದರೆ ಅವರ ಆಶೀರ್ವಾದದಿಂದ ಜೀವನದಲ್ಲಿ ಶುಭವಾಗುತ್ತೆ ಅಂತ ಹೇಳ್ತಾರೆ. ಈ ಪಿತೃಪಕ್ಷನ ಒಬ್ಬೊಬ್ರು ಮನೇಲಿ ಒಂದೊಂದು ಥರ ಆಚರಿಸ್ತಾರೆ. ನಾವು ನಮ್ಮ ಮನೇಲಿ ಯಾವ ಥರ ಆಚರಿಸ್ತೀವಿ ಅಂದರೆ, ಅವತ್ತಿನ ದಿನ ನಮ್ಮ ಮನೇಲಿ ಎಲ್ಲರೂ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸ್ತಾರೆ. ಅವತ್ತಿನ ದಿನ ಬಾಗಿಲಿಗೆ ರಂಗೋಲಿ ಹಾಕ್ಬಾರ್ದು ಮತ್ತು ಹೊಸ್ತಲಿಗೆ ಅರಿಶಿಣ ಕುಂಕುಮ ಇದೆಲ್ಲ ಯಾವುದೂ ಹಾಕ್ಬಾರ್ದು. ಕೆಲವರು ಅವತ್ತಿನ ದಿನ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಪೂಜೆ ಮಾಡಲ್ಲ. ನಮ್ಮನೇಲಿ ನಾವು ಪೂಜೆ ಮಾಡ್ತೀವಿ. ತರ್ಪಣ ಬಿಡೋ ಪದ್ಧತಿ ಕೂಡ ಅಷ್ಟೇ, ಕೆಲವ್ರ ಮನೇಲಿ ಇರುತ್ತೆ, ಇನ್ನು ಕೆಲವ್ರ ಮನೇಲಿ ಇರಲ್ಲ. ಬಟ್ ಶಾಸ್ತ್ರಗಳ ಪ್ರಕಾರ ತರ್ಪಣ ಬಿಡೋ ಪದ್ಧತಿ ಸರಿಯಾದ ಪದ್ಧತಿ ಅಂತ ಹೇಳ್ತಾರೆ. ಹಾಗಾಗಿ ಆ ದಿನ ಬೆಳಗ್ಗೆ ತರ್ಪಣ ಬಿಡ್ತಾರೆ. ಇನ್ನು ಕೆಲವರು ಮನೆಗೆ ಪುರೋಹಿತರನ್ನು ಕರೆಸಿ ತರ್ಪಣ ಬಿಡಿಸ್ತಾರೆ. ಇನ್ನು ಕೆಲವರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತರ್ಪಣ ಬಿಡ್ತಾರೆ. ತರ್ಪಣ ಬಿಟ್ಟಾದಮೇಲೆ ಅಡುಗೆ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾರೆ. ಅಡುಗೆ ಮಾಡೋದಕ್ಕಿಂತ ಮುಂಚೆ ಸ್ಟವ್ಗೆ ಪೂಜೆ ಮಾಡಿ ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನಮ್ಮನೇಲೂ ಅಷ್ಟೇ, ನಾವು ತರ್ಪಣ ಎಲ್ಲ ಏನು ಬಿಡೋ ಪದ್ಧತಿ ನಮ್ಮ ಕಡೆ ಇಲ್ಲ. ನಾವು ಕೂಡ ಸ್ಟವ್ಗೆ ಪೂಜೆ ಎಲ್ಲ ಮಾಡಿ ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಕೆಲವ್ರ ಮನೇಲಿ ನಾನ್ ವೆಜ್ ಮಾಡ್ತಾರೆ, ಆಮೇಲೆ ಇನ್ನು ಕೆಲವರು ವೆಜ್ ಮಾಡ್ತಾರೆ. ಆದರೆ ಸುಮಾರು ಜನ ಮಾಡೋದು ವೆಜ್ಜೇ ಮಾಡ್ತಾರೆ. ಅವ್ರ ಮನೇಲಿ ಹಿರಿಯರು ಹೇಗೆ ನಡ್ಸ್ಕೊಂಡು ಬಂದಿರ್ತಾರೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮನೇಲಿ ನಾವು ನಾನ್ ವೆಜ್ ಮಾಡ್ಕೊಂಡು ಬಂದಿದ್ದೀವಿ, ಸೊ ನಾನ್ ವೆಜ್ಜೇ ಇಡೋದು ನಾವು ಎಡೆಗೆ. ಎಡೆಗಂತ ಮಾಡಿರೋ ಅಡುಗೆನ ಯಾವುದೇ ಕಾರಣಕ್ಕೂ ರುಚಿ ನೋಡೋ ಹಾಗಿಲ್ಲ. ನಮ್ಮ ಮನೇಲಿ ನಾವು ನಮ್ಮ ಮಾವ ಇದ್ದಾಗಲಿಂದನೂ ನಾನ್ ವೆಜ್ಜೇ ಮಾಡ್ತಿರೋದು. ಸೊ ಅವ್ರು ಹೋದ್ಮೇಲೂ ನಾವು ನಾನ್ ವೆಜ್ಜೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ತಂಗಿ ಮನೆಯಲ್ಲೂ ಕೂಡ ನಾನ್ ವೆಜ್ಜೇ ಮಾಡಿದರು. ನೋಡಿ, ದೊಡ್ಡವರೆಲ್ಲ ಅಡುಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ಕೊಂಡು ಕೂತಿದ್ದಾರೆ ಇಲ್ಲಿ.
ನೆಕ್ಸ್ಟು.
ಆಗ್ತಾ ರಾದಿಂದು ತಾತದು.
Hi friends, I I.
ಏತ ನೀ ಹತ್ರ ಮರತ್ತು.
ಏ ದೂರಕ್ಕೂ ಕಾಣಲ್ಲ.
ನೀನು ನೀನು ಪುಟ ತೋರಿಸು, ಪುಟ ತೋರಿಸು, ಮಕ ತೋರಿಸು ರಾಜಿ, ಮಕ ತೋರಿಸು, ಮಕ ತೋರಿಸು ರಾಜಿ. ಇಲ್ಲಿ ಹಿಂಗೇನು ಇಲ್ಲಿ ರಾಜಿ, ಹಿಂಗೇನು ಇಲ್ಲಿ ರಾಜಿ, ಇಲ್ಲಿ ಹಿಂಗೆ ಮಾಡಿದ್ದೀನಿ.
Ready, one two three start. ನನ್ನ ಹತ್ರ ಕ್ಯಾಮ್ರಾ ತೋರ್ಸಕ, ನನಗೆ ಕ್ಯಾಮ್ರಾ ತೋರ್ಸಕ.
ಪೆನ್ ಎತ್ಕೊಳ್ಳಮ್ಮ ತಾಯಿ, ಪೆನ್ ಎತ್ಕೊಳ್ಳಿ. ಮಡ್ಗಪ್ಪ,
ನಮ್ಮ ಮೀನಕ್ಕನ್ ಜಾಸ್ತಿ ಶ್ರಮಜೀವಿ ಅಕ್ಕ, ಒಂದ್ ಸ್ಪೋರ್ಟ್ಸ್ ಕೊಡಕ.
ಕಿಟಕಿ ಮೇಲೆ ಮಡ್ಗು, ಕಿಟಕಿ ಮೇಲೆ ಮಡ್ಗು.
दीदी वाह दीदी, दीदी वाह दीदी, दीदी दीदी।
ये क्या करो आप? नहीं नहीं, मतलब what is this? छोटे लोगों आप लोग।
ನಾವು ತುಟಿ ಅಂಚಲ್ಲಿ ಹಾಕ್ತೀವಿ.
ನಾನು ಏನಾರು ಮಾಡ್ತೀನಲ್ಲ ಈಗ.
ಕೆಲವು ಮನೆ ಕಡೆ ಮಧ್ಯಾಹ್ನನೇ ಎಡೆ ಇಡೋ ಸಂಪ್ರದಾಯ ಇರುತ್ತೆ. ಇನ್ನು ಕೆಲವು ಮನೆ ಕಡೆ ನೈಟ್ ಅಂದರೆ ಸಂಜೆ ಮೇಲೆ ಇಡ್ತಾರೆ ಎಡೆನ. ನನ್ನ ತಂಗಿ ಮನೆಯವರು ಮಧ್ಯಾಹ್ನನೇ ಎಡೆ ಇಟ್ಟಿದ್ದಾರೆ. ತಂಗಿ ಮನೆ ಕಡೆಯವರು ಸಮಾಧಿ ಹತ್ರನೇ ಹೋಗಿ ಎಡೆ ಇಟ್ಟಿದ್ದಾರೆ ನೋಡಿ. ಅಂದರೆ ನಿಯರ್ ಬೈ ಏನಾದರೂ ಅವ್ರದ್ದು ಸಮಾಧಿ ಇದ್ದರೆ ಅಲ್ಲೇ ಹೋಗಿ ಎಡೆ ಇಡೋ ಸಂಪ್ರದಾಯ ಕೆಲವ್ರಿಗಿರುತ್ತೆ. ಇನ್ನು ಕೆಲವ್ರು ಏನಂದರೆ ನಿಯರ್ ಬೈ ಇಲ್ಲ ಅಂದರೆ ಅವ್ರ ಸಮಾಧಿ ಮನೆಯಲ್ಲೇ ಎಡೆ ಇಟ್ಕೊಂಡು ಪೂಜೆ ಮಾಡ್ಕೊತಾರೆ. ನಿಯರ್ ಬೈ ಏನಾದರೂ ಇದ್ದರೆ ಅಲ್ಲೇ ಹೋಗಿ ಮಾಡುವ ಪದ್ಧತಿನೂ ಇರುತ್ತೆ ಕೆಲವು ಕಡೆ. ಇಲ್ಲಿ ಎಲ್ಲರೂ ಒಂದೇ ಕಡೆ ಸೇರಿ ಎಡೆ ಇಡೋದು. ನನ್ನ ತಂಗಿ ಮಾವ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮಗೆ ಎಲ್ಲರೂ ಒಂದೇ ಕಡೆ ಸೇರಿಕೊಂಡು ಎಡೆ ಇಡ್ತಾರೆ. ಈ ಹಬ್ಬಕ್ಕೆ ಎಲ್ಲರೂ ಕೂಡ ಅವರ ಕ್ಲೋಸ್ ರಿಲೇಟಿವ್ಸ್ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಇನ್ವೈಟ್ ಮಾಡಿರ್ತಾರೆ. ಇವರು ಕೂಡ ಅವರ ರಿಲೇಟಿವ್ಸ್ ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ.
पीछे देखो, पीछे पीछे तो देखो।
ಸಮಾಧಿನ ಎಲ್ಲ ಕ್ಲೀನಾಗಿ ತೊಳೆದು ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಆಮೇಲೆ ಅದ್ರ ಮೇಲೆ ಎಡೆ ಇಡ್ತಾರೆ ಇವರು. ನನ್ನ ತಂಗಿ ಮನೆಯವರು ಕೂಡ ನಾನ್ ವೆಜ್ ಅಡುಗೆನೇ ಈ ಪಿತೃಪಕ್ಷದ ದಿನ ಮಾಡೋದು. ಇಲ್ಲಿ ಸಮಾಧಿ ಹತ್ರ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಆದಮೇಲೆ ಎಲ್ಲ ಎಡೆ ಎಲ್ಲ ಇಟ್ಟಾದಮೇಲೆ ಒಬ್ಬೊಬ್ಬರಾಗೆ ಪೂಜೆ ಮಾಡ್ತಾರೆ.
ಫಸ್ಟ್ ಗಂಧ ಕಡೆ ಹೆಚ್ಚು, ಆಮೇಲೆ.
ಕೊಡಿ ಆಯ್ತಾ ಆಯ್ತಾ.
ಹಿಂದೆ ಇದೆ ಅಂತಾನ.
ಇಲ್ಲಿ ಸಮಾಧಿ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ. ಅಲ್ಲೂ ಕೂಡ ಅಷ್ಟೇ, ಅಲ್ಲಿ ಹೋದ್ಮೇಲೂ ಮನೇಲೂ ಕೂಡ ಇದೇ ಥರ ಪೂಜೆ ಎಲ್ಲ ಮಾಡಿ ಎಡೆ ಎಲ್ಲ ಇಡ್ತಾರೆ. ಇದು ನನ್ನ ತಂಗಿ ಮನೆಯಲ್ಲಿ ಆಚರಿಸಿದ್ದು ಪಿತೃಪಕ್ಷ ಹಬ್ಬನ ಈ ಥರ ಆಚರಿಸ್ತಾರೆ ಅವರು. ನಾವು ನಮ್ಮ ಮನೇಲಿ ಹೇಗೆ ಆಚರಿಸ್ತೀವಿ ಅಂದರೆ, ನಾವು ಸಮಾಧಿ ಹತ್ರ ಎಲ್ಲ ಹೋಗಲ್ಲ, ನಾವು ನಮ್ಮನೇಲೇ ಆಚರಿಸ್ತೀವಿ. ನಮ್ಮನೇಲಿ ಸಮಾಧಿ ಹತ್ರ ಹೋಗಿ ಪೂಜೆ ಮಾಡೋ ಪದ್ಧತಿ ಎಲ್ಲ ಇಲ್ಲ. ನಾವು ನಮ್ಮನೇಲೇ ಎಡೆ ಇಟ್ಟು ಪೂಜೆ ಮಾಡ್ತೀವಿ ಹಿರಿಯರಿಗೆ. ನಮ್ಮನೆಯಲ್ಲೂ ಸಹ ನಾವು ನಾನ್ ವೆಜ್ಜೇ ಮಾಡಿದ್ದಿದ್ದು. ನಮ್ಮನೇಲಿ ನಾವೇನೇನು ಮಾಡಿದ್ದು ಅಂದರೆ ಮಟನ್ನು, ಚಿಕನ್ನು, ತಲೆಕಾಲು ಸಾಂಬಾರು ಎಲ್ಲ ಮಾಡಿದ್ದು. ಆಮೇಲೆ ಎಡೆಗೆ ಬಜ್ಜಿ, ಬೋಂಡ, ಪೊಂಗಲ್ ಅದೆಲ್ಲ ಕೂಡ ಮಾಡಿದರು. ನಮ್ಮನೇಲಿ ನಾವು ನಾಲ್ಕು ಎಡೆ ಇಡೋದು. ನಾಲ್ಕು ಎಡೆ ಯಾರ್ಯಾರಿಗೆ ಇಡೋದು ಅಂದರೆ ನಮ್ಮ ಮಾವಾಗೆ ಮತ್ತು ನಮ್ಮ ಮಾವ ಅವ್ರ ಅಪ್ಪ ಅಮ್ಮ ಮತ್ತು ಅವ್ರ ತಂಗಿಗೆ ನಾಲ್ಕು ಎಡೆ ಇಡ್ತೀವಿ. ನಮ್ಮನೇಲಿ ನಾವು ಕಳಸ ಪೂಜಿಸ್ತೀವಿ. ಅಂದರೆ ನಮ್ಮ ಮಾವ ಅವ್ರ ಅಮ್ಮಗೆ ಮತ್ತು ಅವ್ರ ತಂಗಿಗೆ ಮುತ್ತೈದೆ ಹೆಂಗಸ್ರವರು ಮುತ್ತೈದೆ ಇದ್ದಾಗಲೇ ಸಾವನ್ನಪ್ಪಿರೋದು, ಅದಕ್ಕೋಸ್ಕರ ಅವರಿಬ್ರಿಗೆ ಮಾತ್ರ ಕಳಸ ಇಡ್ತಾರೆ. ಇಲ್ಲಾಂದರೆ ಏನು ಕಳಸ ಇಡ್ತಿರಲಿಲ್ಲ. ಅವ್ರು ಉಪಯೋಗಿಸ್ತಿದ್ದಂಥ ಬಟ್ಟೆನ ತಂದು ಎಡೆಗಿಡ್ತಾರೆ. ಕೆಲವರು ಹೊಸ ಬಟ್ಟೆ ಇಡ್ತಾರೆ, ಇನ್ನು ಕೆಲವರು ಯೂಸ್ ಮಾಡಿರೋ ಬಟ್ಟೆನೇ ಇಡ್ತಾರೆ. ನಮ್ಮನೇಲಿ ನಾವು ಉಪಯೋಗಿಸ್ತಿದ್ದ ಬಟ್ಟೆನೇ ಇಡೋದು. ಇದು ಅವ್ರು ಯಾವ್ಯಾವ ಥರ ನಡ್ಸ್ಕೊಂಡು ಬಂದಿರ್ತಾರೋ ಆ ರೀತಿಯೇ ಮುಂದುವರ್ಸ್ಕೊಂಡು ಹೋಗಿ. ನಮ್ಮ ಮನೇಲಿ ನಾವು ನಮ್ಮ ಮಾವ ಅವ್ರ ತಂಗಿಗೆ ಮುತ್ತೈದೆ ಕಳಸ ಇಟ್ಟು ಅವ್ರಿಗೆ ಓಲೆ, ಸರ, ಬಳೆ, ಸೀರೆ ಎಲ್ಲ ಇಡ್ತೀವಿ. ಅವ್ರಿಗೆ ಮಾತ್ರ ಅದೆಲ್ಲ ಇಡ್ತೀವಿ. ಇನ್ನು ಮಿಕ್ದವ್ರಿಗೆ ಬರೀ ಬಟ್ಟೆ ಇಟ್ಟು ಪೂಜೆ ಮಾಡ್ತಾರೆ. ಕೆಲವ್ರ ಮನೇಲಿ ಮುತ್ತೈದೆ ಹೆಂಗಸರಿಗೆ ಇಟ್ಟಿರೋದನ್ನ ದಾನವಾಗಿ ಬೇರೆಯವರು ಕೊಟ್ಬಿಡ್ತಾರೆ. ಆ ಥರ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವ್ರ ಮನೇಲಿ ಹೆಣ್ಮಕ್ಳು ಗೌರಿ ಹಬ್ಬಕ್ಕೆ ಬರೋದಿಲ್ಲ ನೋಡಿ, ಅಂಥವ್ರು ಈ ಪಿತೃಪಕ್ಷಕ್ಕೆ ತಪ್ಪದೆ ಬಂದೇ ಬರ್ತಾರಲ್ವ. ಆಗ ಅವ್ರಿಗೆ ಬೇಕಾದರೆ ನಾವು ಆ ದಿನ ಏನೇನು ಇಟ್ಟಿರ್ತೀವೋ ಅದೆಲ್ಲ ಅರಿಶಿನ, ಕುಂಕುಮ, ಸೀರೆ ಎಲ್ಲನೂ ಬೇಕಾದರೆ ಕೊಡ್ಬೋದು. ಈ ಪಿತೃಪಕ್ಷ ಮಾಡೋ ಅಂಥ ದಿನ ದಾನಗಳಿಗೂ ಕೂಡ ತುಂಬ ಶ್ರೇಷ್ಠತೆ ಇರುತ್ತೆ. ಹಾಗಾಗಿ ನಿಮ್ಮ ಶಕ್ತಿಗನುಸಾರ ನಿಮ್ಮ ಕೈಲಾದಷ್ಟು ವಸ್ತ್ರದಾನ ಆಗಿರಲಿ ಅಥವಾ ಅನ್ನದಾನ ಆಗಿರಲಿ ಅದನ್ನು ಮಾಡಿ. ಅದಕ್ಕೆ ಅವತ್ತಿನ ದಿನ ಎಲ್ಲರನ್ನೂ ಮನೆಗೆ ಕರೆದು ಊಟ ಹಾಕ್ಸೋದು. ಮತ್ತು ಈಗಿನ ಕಾಲದಲ್ಲಿ ಯಾವ ಥರ ಅಂದರೆ ಅಣ್ಣ ತಮ್ಮ ಇಬ್ಬರು ಇರ್ತಾರೆ, ಸಪ್ರೇಟ್ ಆಗಿರ್ತಾರೆ ಅಂದ್ಕೊಳ್ಳಿ, ಅವ್ರವ್ರ ಮನೇಲಿ ಪೂಜೆ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಆದರೆ ತಂದೆ ಅಥವಾ ತಾಯಿ ಇರೋವರೆಗೂ ಕೂಡ ಒಂದೇ ಕಡೆ ಈ ಹಬ್ಬ ಮಾಡೋದು ತುಂಬ ಒಳ್ಳೆಯದು. ಹಿರಿ ಮಗನ ಮನೆಯಲ್ಲಿ ಎಲ್ಲರೂ ಸೇರಿ ಒಟ್ಟಾಗಿ ಮಾಡಬೇಕು. ತಂದೆ ತಾಯಿ ಇಬ್ಬರೂ ಇಲ್ಲ ಅಂದರೆ ಬೇಕಾದರೆ ಅವ್ರವ್ರ ಮನೇಲಿ ಮಾಡ್ಕೋಬೋದು. ಬಟ್ ಇಬ್ಬರಲ್ಲಿ ಒಬ್ಬರು ಇದ್ದರೆ ಒಂದೇ ಕಡೆ ಮಾಡಿದ್ರೆ ಒಳ್ಳೆಯದು. ವರ್ಷ ಪೂರ್ತಿ ಬರೋ ಹಬ್ಬಗಳನ್ನು ನಮ್ಮ ಮನೆಯವರು ಸೇರ್ಕೊಂಡು ಮಾತ್ರ ನಾವು ಮಾಡ್ಕೊಂಡಿರ್ತೀವಿ. ಈ ರೀತಿ ಹಿರಿಯರ ಪೂಜೆ ಮಾಡುವಾಗಲಾದರೂ ಎಲ್ಲರೂ ಒಂದೇ ಕಡೆ ಸೇರಿ ಆಚರಣೆ ಮಾಡೋದು ತುಂಬ ಒಳ್ಳೆಯದು. ಇದರಿಂದ ನಮ್ಮ ಹಿರಿಯರ ಆತ್ಮಕ್ಕೂ ಸಹ ಶಾಂತಿ ಸಿಗುತ್ತೆ. ತಂದೆ ಅಥವಾ ತಾಯಿ ಇರೋವರೆಗೂ ಒಂದೇ ಕಡೆ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಎರಡೆರಡು ಕಡೆ ಎಡೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅದು ಅವ್ರಿಗೆ ಸಲ್ಲೋದು ಇಲ್ಲ ಅಂತ ಹೇಳ್ತಾರೆ. ಯಾರಾದರೂ ಒಬ್ಬರು ಮಾಡೋದು ಮಾತ್ರ ಸಲ್ಲುತ್ತೆ ಅಂತ ಹೇಳೋದು. ಇದು ಬೇರೆ ಬೇರೆ ದೋಷಗಳಿಗೂ ಕೂಡ ಕಾರಣ ಆಗ್ಬಿಡುತ್ತೆ. ಕೆಲವ್ರು ಅನ್ಕೋತಾರಲ್ವ, ನಾವು ಇಷ್ಟೆಲ್ಲ ಪೂಜೆ ಮಾಡಿದ್ರು ನಮ್ಗೆ ಯಾಕೋ ಒಳ್ಳೆಯದೇ ಆಗ್ತಿಲ್ಲ ಅಂತ. ಅದೆಲ್ಲ ಇದೇನೆ. ಅಂದರೆ ನಮಗೆ ತಿಳಿಯದೇ ಮಾಡೋ ತಪ್ಪುಗಳಿಂದ ಯಾವುದೇ ರೀತಿ ಫಲಗಳು ಕೂಡ ಸಿಗೋದಿಲ್ಲ. ಆದಷ್ಟು ಎಲ್ಲರೂ ಪ್ರಯತ್ನ ಮಾಡಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಈ ಹಬ್ಬ ಆಚರಿಸೋಕ್ಕೆ ಒಂದಾಗಿ. ನಮ್ಮ ಮನೇಲಿ ನಮ್ಮ ಮಾವ ಇದ್ದಾಗ ಯಾವ ರೀತಿ ಪೂಜೆ ಮಾಡ್ತಿದ್ರೋ ಅದೇ ರೀತಿ ನಾವೀಗ ಮಾಡ್ಕೊಂಡು ಹೋಗ್ತಾ ಇದ್ವಿ ಪೂಜೆನ.
ಈ ಥರ ಕೋಳಿಗಳಿಗೆ ಪೂಜೆ ಮಾಡ್ತಾರೆ. ಅಂದರೆ ಇವಾಗ ಎಷ್ಟು ಜನ ಸಾವನ್ನಪ್ಪಿರ್ತಾರೋ ಅಷ್ಟು ಜನ ಅಷ್ಟು ಕೋಳಿನ ತಂದು ಅವ್ರಿಗೆಲ್ಲ ಪೂಜೆ ಮಾಡ್ತಾರೆ. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅದು ಕೋಳಿ ತಲೆ ಒದರುತ್ತೆ ಅಂತ ಅವ್ರ ನಂಬಿಕೆ, ಇಲ್ಲ ಅಂದರೆ ಕೋಳಿ ತಲೆ ಒದರಲ್ಲ ಅನ್ನೋದು ಅವ್ರವ್ರ ನಂಬಿಕೆ. ನಾವು ಮೊದಲಿಂದ ಈ ಥರನೇ ನಡ್ಸ್ಕೊಂಡು ಹೋಗ್ತಾ ಇರೋದು. ನಮ್ಮ ಮನೇಲಿ ಮೇಕೆಗೂ ಅಷ್ಟೇ ಇದೇ ಥರ ಮಾಡೋದು. ಅದಕ್ಕೂ ಪೂಜೆ ಮಾಡಿ ನಾವು ಅಂದ್ಕೊಂಡಿರೋದು ಏನಾದರೂ ಅಂದ್ಕೊಂಡು ಪೂಜೆ ಮಾಡಿ ಅದೇನಾದರೂ ತಲೆ ಒದ್ರಿದ್ರೆ ಅಂದ್ಕೊಂಡಿರೋ ಕಾರ್ಯ ಆಗುತ್ತೆ ಅಂತ ನಂಬಿಕೆ ನಮ್ಮದು. ನಮ್ಮನೇಲೂ ಕೂಡ ಅಷ್ಟೇ ಎಲ್ಲರೂ ಒಟ್ಟಾಗೆ ಸೇರ್ಕೊಂಡು ಈ ಹಬ್ಬನ ಆಚರಿಸ್ತಾರೆ. ನಾವು ಕೂಡ ನಮ್ಮ ಕ್ಲೋಸ್ ರಿಲೇಟಿವ್ಸ್ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಇನ್ವೈಟ್ ಮಾಡ್ತಾರೆ. ಮತ್ತು ಎಡೆ ಇಡುವಾಗ ಬಾಳೆ ಎಲೆ ಮೇಲೆ ನಾವು ಮಾಡಿರೋ ಅಂಥ ಅಡುಗೆನೆಲ್ಲ ಬಡಿಸ್ಬೇಕು. ಮನೆಯ ಹಿರಿ ಮಗ ಬೆಳಗ್ಗೆಯಿಂದ ಉಪವಾಸ ಇದ್ದು ಈ ಪೂಜೆ ಮಾಡಬೇಕು. ಕೆಲವ್ರ ಮನೇಲಿ ಉಪವಾಸ ಇದ್ದು ಪೂಜೆ ಮಾಡ್ತಾರೆ, ಇನ್ನು ಕೆಲವ್ರ ಮನೇಲಿ ಉಪವಾಸ ಏನೂ ಇರಲ್ಲ. ನಮ್ಮ ಮನೇಲಿ ನಮ್ಮ ಅತ್ತೆ ಮತ್ತು ಅವರಿಬ್ಬರು ಮಕ್ಕಳು ಮೂರು ಜನನೂ ಉಪವಾಸ ಇದ್ದರು. ಬೆಳಗ್ಗೆಯಿಂದನೂ ಏನೂ ತಿಂದಿರಲಿಲ್ಲ ಅವರು, ಉಪವಾಸ ಇದ್ದು ಈ ಪೂಜೆ ಮಾಡಿದರು. ನಮ್ಮ ಮನೇಲಿ ನಮ್ಮ ಮಾವ ಇದ್ದಾಗ ಯಾವ ಥರ ಅಡುಗೆ ಎಲ್ಲ ಮಾಡ್ತಿದ್ರೋ ಅದೇ ರೀತಿ ಎಲ್ಲ ಅಡುಗೆನೂ ಮಾಡಿದ್ದಾರೆ. ಈಗ ನಮ್ಮ ಮಾವಾಗೆ ಏನೇನು ಅಡುಗೆ ಇಷ್ಟನೋ ಅದು ಕೂಡ ಎಲ್ಲ ಮಾಡಿ ಇಟ್ಟಿದ್ರು ಎಡೆಗೆ. ಇನ್ನು ಈ ಎಡೆ ಇಟ್ಟಿರೋದನ್ನು ಯಾವಾಗ ವಿಸರ್ಜನೆ ಮಾಡಬೇಕು ಅಂದರೆ, ಕೆಲವರು ಮಧ್ಯಾಹ್ನ ಎಡೆ ಇಡ್ತಾರೆ, ಅಂಥವ್ರು ನೈಟ್ ಎಲ್ಲ ಎತ್ಬಿಡ್ತಾರೆ. ಇನ್ನು ಕೆಲವರು ನೈಟೇ ಎಡೆ ಇಡ್ತಾರೆ, ಅಂಥವರು ಮರುದಿನ ಬೆಳಗ್ಗೆ ಎಲ್ಲ ಎತ್ತುತ್ತಾರೆ. ನಮ್ಮನೇಲಿ ನಾವು ಇಡೋದು ನೈಟ್ ಟೈಮು, ಸೊ ನಾವು ಮರುದಿನ ಬೆಳಗ್ಗೆ ಎಲ್ಲನೂ ವಿಸರ್ಜನೆ ಮಾಡ್ತೀವಿ.
चले एक काम कर, दो सौ रुपए दे और पचास रुपए काट ओवर एक्टिंग।
ಅರ್ಜುನ್ ತಾಪ.
ಯಾಕೋ ಇದು ಅಲ್ಲೇ ಇಕ್ಕಿದ್ನಲ್ಲ, ಕತ್ರಿ ಎಲ್ಲ ಒಳಗೆ ಸೇರ್ಕೊಂತಿಲ್ಲ.
ಹ್ಮ್ ನಮ್ ತಾತ ನನ್ ನೋಡ್ತಾನೆ ಹೊಸ ಬಟ್ಟೆ ಹಾಕೊಂಡು ಸಾಯಂಕಾಲಕ್ಕೆ ರೆಡಿ ಆಯ್ತೀನಿ ಅಂತ ಸಾಯಂಕಾಲ ಸ್ನಾನ ಮಾಡಿಸ್ಕೊಂಡು ಹೋಗೋದೇನು. ಹ್ಮ್ ನನ್ ನೋಡ್.
ಮನೆಯಲ್ಲೂ ಸಹ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಈ ಹಬ್ಬನ ಆಚರಿಸೋದು. ಲಾಸ್ಟಲ್ಲಿ ಒಂದು ಹೇಳಬೇಕು ಅಂದರೆ, ತಂದೆ ತಾಯಿಗಳನ್ನ ಇದ್ದಾಗ ಚೆನ್ನಾಗಿ ನೋಡೋದೇ ಶ್ರಾದ್ದ. ಅವರಿದ್ದಾಗ ಅವರನ್ನು ಚೆನ್ನಾಗಿ ನೋಡ್ಕೊಳ್ದೆ ಅವ್ರು ಹೋದ್ಮೇಲೆ ಅವ್ರಿಗಿಷ್ಟ ಆಗೋ ಆಹಾರ ಎಲ್ಲ ಎಡೆ ಮುಂದೆ ಇಡೋದು ಬಿಟ್ಟು ಅವರಿದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಇದಿಷ್ಟು ಈ ವರ್ಷದ ಪಿತೃಪಕ್ಷದ ಹಬ್ಬ ಆಚರಣೆ ನಾವು ಈ ರೀತಿ ಮಾಡ್ದೋ. ನನ್ನ ತಂಗಿ ಮನೆಯಲ್ಲೂ ಕೂಡ ನೋಡಿದ್ರಿ, ಅವರು ಆ ರೀತಿ ಆಚರಣೆ ಮಾಡಿದ್ರಿ. ಇದಿಷ್ಟು ಈ ಪಿತೃಪಕ್ಷದ ಹಬ್ಬದ ಬಗ್ಗೆ ನನಗೆ ಗೊತ್ತಿರುವಂಥ ಮಾಹಿತಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching guys.